ಕೋಲಾರದಲ್ಲಿ ಜೆ ಡಿ ಎಸ್ ಗೆಲ್ಲೋ ಮುಖಾಂತರ ಕರ್ನಾಟಕದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದವರೆಗೂ B J P J D S ಎಲ್ಲ ಸೇರಿ ಗೆಲ್ತಾರೆ ಅಂತ ಹೇಳ್ತೀನಿ. ಇಡೀ ದೇಶದಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗಿದೆ ಮೋದಿಯವರ ಆಡಳಿತದ ಬಗ್ಗೆ. ಕೋಲಾರ ನ್ಯೂಸ್ಗೆ ನಾನು ಈಗಾಗಲೇ ಒಂದು ಒಂದು ಒಂದೂವರೆ ತಿಂಗಳಿಂದಲೇ ನಮ್ಮ ಕಾರ್ಯಾಲಯದಲ್ಲಿ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದೆ ನಿಮಗೆ. ಖಂಡಿತವಾಗಿ ಈ ಬಾರಿ ನಾನ್ನೂರಕ್ಕಿಂತ ಮೇಲೆ ಹೋಗ್ತದೆ, ಮುನ್ನೂರೈವತ್ತಕ್ಕಿಂತ ಮೇಲೆ ನಮ್ಮ ಬಿ ಜೆ ಪಿ ಸಿಂಬಲ್ ಬರ್ತದೆ, ಎನ್ ಡಿ ಎ ನಾನ್ನೂರು ಪ್ಲಸ್ ಆಗುತ್ತೆ ಅಂತ ನಿಮ್ಗೆ ಆಗಿದ್ದೆ, ನಮ್ಮ ಆಫೀಸಲ್ಲಿ ನಾನು ಕೊಟ್ಟಿದ್ದೆ. ಇದು ಎಕ್ಸಿಟ್ ಪೋಲ್ಸ್ ಏನು ಹೇಳ್ತದೆ, ಆಲ್ಮೋಸ್ಟು ನಾವೇನು ಹೇಳಿದ್ರಿ ಮತ್ತು ಏನು ಮೋದಿಯವರು ಚಾರ್ ಸೌ ಬಾರ್ ಅಂತ ಹೇಳಿದರು, ಅದ್ರ ತಕ್ಕಂಗೆ ಎಕ್ಸಿಟ್ ಪೋಲ್ಸು, ಎಲ್ಲ ಎಕ್ಸಿಟ್ ಪೋಲ್ಸು, ಕೇವಲ ಕೆಲವೊಂದು ಅಲ್ಲ, ಎಲ್ಲ ಏನು ಇವತ್ತು ಸಮೀಕ್ಷೆಗಳಲ್ಲಿ ಪ್ರಥಮ ಅದೇ ಆಜ್ ತಕ್ಕಿಂದ ಹಿಡಿದು ಎನ್ ಡಿ ಟಿ ವಿಯಿಂದ ಹಿಡಿದು ಎಲ್ಲ ಟಿ ವಿಗಳು ಕೂಡ ಇವತ್ತು N D A B J P ಸರ್ಕಾರ ಮತ್ತು ಮೋದಿಯವರು ಮೂರನೇ ಬಾರಿ ಅಧಿಕಾರಕ್ಕೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟು ಆ ಎಕ್ಸಿಟ್ ಪೋಲ್ ಏನು ಬಂದಿದೆ ಅದಕ್ಕಿಂತ ಸ್ವಲ್ಪ ಪ್ಲಸ್ ಆಗ್ಬೋದು ಅನ್ನೋ ಒಂದು ನನ್ನದು ವೈಯಕ್ತಿಕ ಅಭಿಪ್ರಾಯ. ಖಂಡಿತವಾಗಿ ಕೋಲಾರದಲ್ಲಿ ಜೆ ಡಿ ಎಸ್ ಗೆಲ್ಲೋ ಮುಖಾಂತರ ಕರ್ನಾಟಕದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದವರೆಗೂ B J P J D S ಎಲ್ಲ ಸೇರಿ ಗೆಲ್ತಾರೆ ಅಂತ ಹೇಳ್ತೀನಿ. ಇಡೀ ದೇಶದಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗಿದೆ ಮೋದಿಯವರ ಆಡಳಿತದ ಬಗ್ಗೆ, ರಾಷ್ಟ್ರೀಯವಾದದ ಬಗ್ಗೆ, ಹಿಂದುತ್ವದ ಬಗ್ಗೆ ಒಂದು ಒಳ್ಳೆಯ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಅದೇ ರೀತಿ ಈ ಕೇಳದ ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಭಾರತ ದೇಶ ಪ್ರಪಂಚದಲ್ಲಿ ಮೂರನೇ ಆರ್ಥಿಕ ದೇಶವಾಗಿ ಹೊರಹೊಮ್ಮುತ್ತದೆ, ಅದರಲ್ಲಿ ಎರಡು ಸಂಶಯ ಇಲ್ಲ. ಮತ್ತು ಈಗಾಗಲೇ ನಿನ್ನೆ ನೋಡಿ ನೂರು ದಿವಸಕ್ಕೆ ಒಂದು ನೀಲಿ ನಕ್ಷೆ ರೆಡಿ ಮಾಡಿದ್ದಾರೆ ಮೋದಿಜಿಯವರು ಕುತ್ಕೊಂಡು, ಯಾವ ರೀತಿ ಮಾಡಬೇಕು ಮತ್ತು ಏನು ಆರ್ಥಿಕವಾಗಿ ಮಹಿಳೆಯರನ್ನ ಯಾವ ರೀತಿ ಸಬಲ ಸಬಲರನ್ನಾಗಿ ಮಾಡಬೇಕು, ಮತ್ತು ಆರ್ಥಿಕವಾಗಿ ದೇಶ ಹೆಂಗೆ ಬೆಳಿಬೇಕು, ಮತ್ತು ರೈತರಿಗೆ ಮತ್ತು ಹಿಂದುಳಿದವ್ರಿಗೆ ಮತ್ತು ಎಲ್ಲರಿಗೂ ಯಾವ ರೀತಿ ಆ ಮಾನ್ಯತೆ ನಾವು ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ರಿ ಆ ಥರ ಕೊಡಬೇಕನ್ನೋದು ಈಗಾಗಲೇ ಅವರು ನೀಲಿ ನಕ್ಷೆ ರೆಡಿ ಮಾಡಿದ್ದಾರೆ. ಇನ್ನೂ ನೂರು ದಿವಸಕ್ಕೆ, ಇನ್ನು ಐದು ವರ್ಷಕ್ಕಲ್ಲ. ಆ ಆ ರೀತಿ ಮೋದಿಯವರ ಒಂದು ಇಚ್ಛಾಶಕ್ತಿ ಮತ್ತು ಅಭಿವೃ ಅಭಿವೃದ್ಧಿ ಪ ಪಥದಲ್ಲಿ ಹೋಗುವಂಥದ್ದು ಅವ್ರಿಗೆ ತುಂಬ ಒಳ್ಳೆಯ ಭಾವನೆ ಮತ್ತು ಉದ್ದೇಶ ದೇಶದ ಬಗ್ಗೆ ಮತ್ತು ದೇಶದ ಜನದ ಬಗ್ಗೆ ಇದೆ. ಆಯಿತು, ಮೋದಿಜಿಯವರು ಎಲ್ಲ ಟಿ ವಿಗಳವ್ರನ್ನೂ ಕೊಂಡ್ಕೊಂಬಿಟ್ಟಿರ್ತಾರಾ ಅಂತ ಅಂದರೆ ನೀವು ಮಾಧ್ಯಮದ ಮಾಧ್ಯಮದ ಮೇಲೆ ಅಥವಾ ಏನು ಮೂರನೇ ರಂಗ ಅಂತ ಹೇಳ್ತಾರೆ ಇವತ್ತು, ಏನು ಪತ್ರಿಕಾ ರಂಗ, ಎಷ್ಟೊಂದು ಮೇಧಾವಿಗಳಿದ್ದಾರೆ, ಎಷ್ಟೊಂದು ಶ್ರಮ ಪಟ್ಟು ಇವತ್ತು ಆ ಸಮೀಕ್ಷೆಗಳು ಮಾಡಿದ್ದಾರೆ. ನೀವು ಮಾಧ್ಯಮದವ್ರನ್ನ ಎಲ್ಲೋ ಒಂದು ಕಡೆ ದೂಷಿಸ್ತಾ ಇದ್ದೀರಿ ಅಂತ. ಅಫ್ಕೋರ್ಸ್ ಕೆಲವೊಂದು ಮಾಧ್ಯಮಗಳಲ್ಲಿ ನೀವು ಹೇಳೋ ಥರ ಆಗ್ಬೋದು, ನೀವು ಮಾಡಿಸಿರ್ಬೋದು, ಈ ಹಿಂದೆ ಆ ಥರ ಮಾಡಿಸಿರ್ಬೋದು ಕಾಂಗ್ರೆಸ್ಸು ಅಂದರೆ ವಿರೋಧ ಪಕ್ಷದವರು. ಆದರೆ ಮೋದಿಯವ್ರದ್ದು ಯಾವುದೇ ರೀತಿ ಮಾಧ್ಯಮಗಳನ್ನ ಪರ್ಚೇಸ್ ಮಾಡೋಂಥ ವ್ಯಕ್ತಿ ಅಲ್ಲ. ಮಾಧ್ಯಮಕ್ಕೆ ಮಾಧ್ಯಮದವ್ರಿಗೆ ಆದಂಥ ಒಂದು ಒಳ್ಳೆ ಗೌರವ ಮೋದಿಜಿ ಮತ್ತು ಭಾರತೀಯ ಜನತಾ ಪಾರ್ಟಿ ಕೊಡ್ತಾರೆ. ಏನು ಇವತ್ತು ಸಮೀಕ್ಷೆ ಕೊಟ್ಟಿರೋದು ಅದು ಬಿ ಜೆ ಪಿ ಸಮೀಕ್ಷೆ ಅಲ್ಲ. ಮಾಧ್ಯಮಗಳವರು ಸುಮಾರು ತಿಂಗಳುಗಳು ಶ್ರಮ ವಹಿಸಿ ಅವ್ರದ್ದೇ ಆದಂಥ ಒಂದು ಏನು ಸಮೀಕ್ಷೆ ನಡೆಸಿ ಕೊಟ್ಟಿರೋಂಥ ವರದಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದ್ರ ಮಾಧ್ಯಮದ ಬಗ್ಗೆ ದೂರೋದು ಅಷ್ಟು ಸಮಂಜಸ ಅಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಖಂಡಿತವಾಗಿ ಮಾಧ್ಯ ಏನಿದೆ ಬಂದಿದೆ ಸಮೀಕ್ಷೆ ಅದಕ್ಕಿಂತ ಮೀರಿ ಬರ್ತದೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ.